Audio Jungle. Audio Jungle.
ಆತ್ಮೀಯ ಸ್ನೇಹಿತರೆ, ಇವತ್ತು S S L C result ಎಲ್ಲ ಕಡೆನೂ ಬಂದಿದೆ. ಬಹುಶಃ ಇವತ್ತು ಆ ಎಸ್ ಎಲ್ ಸಿ ಅಂದ ತಕ್ಷಣನೇ ಏನೋ ಒಂದಿಷ್ಟು ಮಕ್ಕಳಿಗೆ ಆತಂಕ, ಹಾಗೆ ಓದ್ತಕ್ಕಂಥ ಪೋಷಕರಿಗೂ ಆತಂಕ. ಯಾಕೆಂದ್ರೆ ನೂರೆಂಟು ಕನಸುಗಳನ್ನ ಇಟ್ಕೊಂಡು ಮಕ್ಕಳು ಇವತ್ತು ಎಸ್ ಎಲ್ ಸಿ ಪಾಸ್ ಆಯ್ತಂದ್ರೆ ನಾವು ಈ ಥರ ಒಂದಿಷ್ಟು ಕನಸು ಇಟ್ಕೊಂಡಿದ್ವಿ, ನಾವು ಈ ಥರ ಕಾಲೇಜಿಗೆ ಸೇರಿಸ್ಬೇಕು, ಏನೋ ಒಂದಿಷ್ಟು ಅವರ ಒಂದು ಬದುಕಲ್ಲಿ ನಾವು ಒಂದಿಷ್ಟು ಬದುಕಬೇಕು, ಅವರ ನೆರಳಲ್ಲಿ ನಾವು ಬದುಕಬೇಕು ಅಂತಕ್ಕಂಥ ಗುರಿಯನ್ನು ಇಟ್ಕೊಂಡು ಮಕ್ಕಳನ್ನ ಓದಿಸ್ತಾರೆ. ಆದ್ರೆ ಇತ್ತೀಚೆಗೆ ಸ್ನೇಹಿತರೆ, ಇವತ್ತು ಮಕ್ಕಳನ್ನ ಯಾವ ರೀತಿ ಬೆಳೆಸ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಇವತ್ತು ಮಕ್ಕಳನ್ನ ಪ್ರೀತಿಯಿಂದ ಬೆಳೆಸಿದ್ರು ಕಷ್ಟ, ದ್ವೇಷದಿಂದ ಬೆಳೆಸಿದ್ರು ಕಷ್ಟ, ತುಂಬಾ ಸ್ಟ್ರಿಕ್ ಆಗಿ ಬೆಳೆಸಿದ್ರು ಕೂಡ ಕಷ್ಟನೇ. ಯಾಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದ್ರೆ, ನಮ್ಮ ಒಂದು ಕಷ್ಟಗಳನ್ನ ಇಟ್ಕೊಂಡು ನಾವು ಬೆಳೆಸ್ತಾ ಇದೀವಿ, ಓದಿಸ್ತಾ ಇದೀವಿ, ನಮ್ಮ ಹೆಸರು ಹೇಳ್ಕೊಂಡು ಅವ್ರಿಗೆ ಒಂದು ನೆರಳಿದ್ರೆ ಸಾಕು. ಇವತ್ತು ನಮ್ಮ ಮಕ್ಕಳು ನಮಗೆ ಜಾಬ್ ತಗೊಂಡು ನಮಗೆ ಅನ್ನ ಹಾಕೋದು ಬೇಡ, ಅಟ್ಲೀಸ್ಟ್ ಅವರು ಹೆಂಡತಿ ಮಕ್ಕಳಿಗೆ ಒಂದು ನೆರಳಿಟ್ಕೊಂಡು ಅವನು ಒಂದು ಬದುಕೋ ಶಕ್ತಿ ಸಿಗ್ಲಿ ಅನ್ನೋ ದೃಷ್ಟಿಯಿಂದ ಓದಿಸ್ತಾರೆ ಮಕ್ಕಳನ್ನ. ಎಲ್ಲೇ ಒಂದ್ ಕಡೆ ಮಕ್ಕಳು ಒಂದು ಪರೀಕ್ಷೆಯಲ್ಲಿ ಸ್ವಲ್ಪ ಮಾರ್ಕ್ಸ್ ಕಡಿಮೆ ಬಂದ ತಕ್ಷಣ ಏನೋ ಒಂದಿಷ್ಟು ಗೊಂದಲದಲ್ಲಿ ಕೆಲವು ಮಕ್ಕಳೆಲ್ಲ ಕಣ್ಮರೆ ಆಗ್ತಾರೆ. ಸಂಡೂರು ತಾಲೂಕಿನ ಒಡ್ಡು ಗ್ರಾಮದ ಒಂದು ಕುಟುಂಬಕ್ಕೆ ನಾನು ಇವತ್ತು ವಿಸಿಟ್ ಮಾಡಿದ್ದೀನಿ. ಬಹುಶಃ ಆ, ತಾವು ದೃಶ್ಯದಲ್ಲಿ ನೋಡ್ಬೋದು, ಬಹಳಷ್ಟು ಪ್ರೀತಿಯಿಂದ ಮಕ್ಕಳನ್ನ ಬೆಳೆಸ್ತಕ್ಕಂಥ ತಂದೆ ತಾಯಿಗಳು ಇವರು. ಬಹುಶಃ ಇಲ್ಲಿ ಇವ್ರ ಮನೆ ಕೂಡ ನಾನು ತೋರಿಸ್ತೀನಿ. ಬಹಳ ಬಡ ಕುಟುಂಬ ಇದು. ಇವತ್ತು ಇಷ್ಟು ಬಡ ಕುಟುಂಬ ಇದ್ರು ಸಹಿತ ಇವರಿಗೆ ಇಬ್ಬರದು ಇಬ್ಬರು ಮಕ್ಕಳು, ಒಂದು ಹೆಣ್ಣು ಒಂದು ಗಂಡು. ಬಹುಶಃ ಇವರಿಗೆ ಒಂದು ಕನಸಿತ್ತು, ಏನಾದ್ರೂ ನಮ್ ಕಷ್ಟ ಆಗ್ಲಿ, ಏನೋ ಒಂದಿಷ್ಟು ನಮಗೆ ಒಂದು ಒಪ್ಪತ್ತು ಇಲ್ಲದೇ ಇದ್ರೂ ಪರವಾಗಿಲ್ಲ, ನಾವು ದುಡಿದು ಮಕ್ಕಳನ್ನ ಬುದ್ಧಿವಂತರನ್ನ ಮಾಡ್ಬೇಕು. ಅಟ್ಲೀಸ್ಟ್ ನಾವು ಓದಕ್ಕಂತೂ ಆಗ್ಲಿಲ್ಲ, ನಾವು ಜಾಬ್ ತಗೊಳಕಂತೂ ಆಗ್ಲಿಲ್ಲ, ನಮ್ಮ ಮಕ್ಕಳಾದ್ರೂ ಬುದ್ಧಿವಂತರಾಗ್ಲಿ ಅನ್ನೋ ದೃಷ್ಟಿಯಿಂದ ತಂದೆ ತಾಯಿಗಳು. ಮಗಳು ಪಿ ಯು ಸಿಯಲ್ಲಿ ಸೆಕೆಂಡ್ ಪಿ ಯು ಸಿಯಲ್ಲಿ ಪಾಸ್ ಆಗಿದ್ದಾಳೆ. ಆದ್ರೆ ಮಗ ಎಸ್ ಎಸ್ ಎಲ್ ಸಿ ಓದ್ಬೇಕಾದ್ರೆ ಜಸ್ಟ್ ಒಂದು ಸಬ್ಜೆಕ್ಟ್ ಕಡಿಮೆ ಅಂಕ ಮೂವತ್ತೆರಡು ಬಂದಿದೆ. ಜಸ್ಟ್ ಇದಕ್ಕೆ ಮನನೊಂದು ಪಾಪ ತಂದೆ ತಾಯಿಯಿಂದನೇ ದೂರ ಆಗಿದ್ದಾನೆ. ಬಹುಶಃ ಇವತ್ತು ಮನೆ ಬಿಟ್ಟು ಹೋದವನು ಸುಮಾರು ಒಂದು ವಾರ ಹತ್ರ ಹತ್ರ ಬಂದಿದೆ ಸ್ನೇಹಿತರೆ. ಬಹಳಷ್ಟು ನೋವಾಗ್ತಾ ಇದೆ ಈ ಕಾರ್ಯಕ್ರಮ ಮಾಡ್ಲಿಕ್ಕೆ ನನಗೂ ಕೂಡ. ಯಾಕೆಂದ್ರೆ ಇವತ್ತು ಈ ತಂದೆ ತಾಯಿಗಳಿಗೆ ಗೊತ್ತಿರೋದು ಒಂದೇ ಒಂದು, ಇವತ್ತು ಆಸ್ತಿ ಅಂತಸ್ತು ಐಶ್ವರ್ಯ ಬದುಕು ಅನ್ನೋದಿದ್ರೆ ನಾವು ಮಕ್ಕಳಲ್ಲಿ ಮಾತ್ರ ಕಾಣ್ತೀವಿ ಸರ್ ಅಂತಕ್ಕಂಥದ್ದು. ಇವತ್ತು ನಾವು ಎಷ್ಟೇ ದುಡಿಲಿ, ಎಷ್ಟೇ ಸಂಪಾದನೆ ಮಾಡ್ಲಿ, ಆದ್ರೆ ಮಕ್ಕಳಿಲ್ದೆ ಅದು ಶೂನ್ಯ ಅಂತಕ್ಕಂಥದ್ನ ಕನಸಿಟ್ಕೊಂಡು ಆಸೆ ಇಟ್ಕೊಂಡು ಈ ಇಬ್ರು ದಂಪತಿಗಳು ಮಕ್ಕಳನ್ನ ಬೆಳೆಸಿದಾರೆ ಸ್ನೇಹಿತರೆ.
ಹಾಂ ಸರ್.
ಏನಾಯ್ತು?
ಸರ್ ಮೊನ್ನೆ ಟೆಂತು ಫೇಲ್ ಆಗ್ಬಿಟ್ಟಾರೆ ಸರ್. ಮಾರ್ಕ್ಸು ಸೈನ್ಸ್ ಫೇಲ್ ಆಯ್ತು ಸರ್. ಸೈನ್ಸ್ ಫೇಲ್ ಆಗಿದ್ದಕ್ಕೆ ಮನೆಯೊಂದು ಮನೆ ಬಿಟ್ಟು ಹೋಗ್ಬಿಟ್ಟಿದ್ದಾನೆ ಸರ್. ಮೇ ಮೂರನೇ ತಾರೀಕು ಹೋಗಿದ್ದಾನೆ ಸರ್. ಇವತ್ತಿಗೆ ಏಳು ದಿನ ಆಯ್ತು ಸರ್. ಯಾವುದೇ ಕಡೆಯಿಂದ ಮಾಹಿತಿ ಬಂದಿಲ್ಲ ಸರ್, ಸುಳಿವು ಬಂದಿಲ್ಲ. ಈ ನನ್ನ ಮಗ ಇಂಥ ಅದನ್ನಪ್ಪ ಅಂತೇಳಿ ಯಾವುದು ಮೆಸೇಜೇ ಬಂದಿಲ್ಲ ಸರ್. ಪೊಲೀಸ್ ಕಂಪ್ಲೀಟ್ ಮಾಡಿದ್ದೀವಿ ಸರ್, ಕಂಪ್ಲೀಟ್ ಆಗಿದೆ. ಅವ್ರು ಕೂಡ ಸರ್ಚ್ ಮಾಡ್ತಾರೆ ಸರ್. ನಾವು ವಾಟ್ಸಪ್ಗೆ ಹಾಕಿದ್ವಿ, ಕಡೆ ಕಡೆ ಗ್ರೂಪಿಗೆ ಹಾಕಿವಿ ಸರ್. ಎಲ್ಲ ಕಡೆ ಹುಡುಕ್ತಾ ಇದೀವಿ, ಯಾವ್ದು ಮಾಹಿತಿ ಸಿಕ್ಕಿಲ್ಲ ಸರ್ ಇವತ್ತುವರೆಗೆ.
ನೀವು ಮಗನ ರಿಸಲ್ಟ್ ಕೇಳಬೇಕಾದ್ರೆ ಫೇಲ್ ಆಯ್ತು ಅಂತ ನಿಮ್ಗೆ ಏನಾದ್ರು ಬೈದಿದ್ರಾ?
ನಾವು ಯಾವುದೇ ರೀತಿ ನಾನು ಬೈದಿಲ್ಲ ಸರ್, ಬೈದಿಲ್ಲ. ನಾನು ಮತ್ತೆ ಸಪೋರ್ಟ್ ಮಾಡಿದೆ, ನೋಡಪ್ಪ ಹಿಂಗೆ ಹಿಂಗೆ ಒಂದು ಸಬ್ಜೆಕ್ಟ್ ಹೋಗಿದೆ, ಏನಾಗೋದಿಲ್ಲ, ಮಾಸ್ಟರ್ದಲ್ಲಿ ಹೆಡ್ ಮಾಸ್ಟರ್ ಮಾತಾಡೀನಿ, ಹೋಗಿ ಸಾರ್ತಲ್ಲಿ ಹೋಗಿ ಮಾಹಿತಿ ತಿಳ್ಕೊಂಡು ಯಾವಾಗ ಕಟ್ಬೇಕು ಯಾವಾಗ ತಿಳ್ಕೊಂಡು ಪಾಸ್ ಆಗ್ತಿ, ಎಕ್ಸಾಮ್ ಪಾಸ್ ಆಗ್ತಿ, ಏನಿಲ್ಲ, ಮುಂದೆ ಫ್ರೆಂಡ್ ಜೊತೆ ಕಾಲೇಜ್ ಹೋಗುತ್ತೆ, ನಿಮ್ಮ ಲೈಫ್ ಚೆನ್ನಾಗಿರ್ತೈತೆ, ಫ್ಯೂಚರ್ ಮಾಡ್ಕೊಂಡು ಹೋಗತ್ತಪ್ಪ ಅಂತ ಸಪೋರ್ಟ್ ಮಾಡಿದ್ದೀನಿ ಸರ್.
ಹ್ಞೂ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಮಗ ಪಾಸ್ ಆಗ್ತಾನಂತ ನಿಮ್ಗೆ ಅನಿಸುತ್ತೆ?
ಸರ್ ನಂಬಿಕೆ ಐತಿ ಸರ್. ಜಸ್ಟ್ ಪಾಸ್ ಮಗ ಅಂದರೆ ಏನು ಸರ್, ಜಸ್ಟ್ ಪಾಸ್ ಆದ್ರೆ ಆಗ್ತಾನಲ್ಲ ಸಾಕು. ಆದರೆ ಸ್ವಲ್ಪ ಸ್ವಲ್ಪ ಎಜುಕೇಷನ್ ಕಡಿಮೆ ಐತೆ ಸರ್ ಸ್ವಲ್ಪ, ಆದರೆ ನನಗೆ ಕಾನ್ಫಿಡೆನ್ಸ್ ಐತೆ ಸರ್. ಜಸ್ಟ್ ಪಾಸ್ ಆದರೆ ಆಗದ ಚೆನ್ನಾಗಿರ್ತಲ್ಲ.
ಅಂದ್ರೆ ಮಾರ್ನಿಂಗ್ ಎದ್ದು ಓದ್ತಾ ಇದ್ನ ಅವನು?
ಬೆಳಿಗ್ಗೆ ಎದ್ದೇಳ್ತೈತೆ ಸರ್, ಐದು ಗಂಟೆ ಆರು ಗಂಟೆಗೆ ಎದ್ದು ಇದು ಮಾಡ್ತಿದ್ದೆ ಸರ್. ಮತ್ತು ನಮ್ಮದು ಸ್ವಲ್ಪ ಕೆಲಸ ಕಾರ್ಯಗಳು ನೋಡ್ಕೊಂತಿದ್ದ, ಎಲ್ಲ ರೀತಿ ಸಹಾಯ ಮಾಡ್ತಿದ್ದೆ ಸರ್.
ನಿಮ್ಮ ಪ್ರಕಾರ ನಮ್ಮ ಮಗ ಚೆನ್ನಾಗಿ ಓದ್ಯಾನ ಸರ್, ಆದ್ರೂ ಪಾಸ್ ಆಗಬೇಕಾಗಿತ್ತು ಅಂತ ಹೇಳ್ತೀರಾ ಅಥವಾ ಇಲ್ಲ ಸರ್ ಅವ್ನಿಗೆ ಟೈಮೇ ಸಿಗಲಿಲ್ಲ?
ಟೈಮೇ ಸಿಕ್ಕಿಲ್ಲ ಸರ್, ಟೈಮ್ ಸಿಕ್ಕಿಲ್ಲ. ಆದರೆ ಚೆನ್ನಾಗಿ ಓದಿ ಬರ್ದಾರೆ ಸರ್, ಅಷ್ಟೇನು ಬರ್ದಾರೆ ಸಾಕು.
ಜಸ್ಟ್ ಪಾಸ್
ಜಸ್ಟ್ ಪಾಸ್ ಆದ್ರೆ ಸಾಕು ಸರ್ ನಮಗೆ. ನಮಗೆ ಇಷ್ಟು ಪರ್ಸೆಂಟೇಜು ನಮ್ಮ ಮಗ ಇಷ್ಟೇ ಇರಬೇಕು ಇಷ್ಟೇ ಇರಬೇಕು, ನಾವು ಟಾರ್ಗೆಟ್ ಅವ್ನು ಕೊಟ್ಟಿಲ್ಲ ಸರ್.
ನಾವು ಫೋರ್ಸ್ ಮಾಡಿಲ್ಲ ಸರ್ ಯಾವತ್ತು.
ಜಸ್ಟ್ ಏನಪ್ಪ ಟೆಂತ್ ಪಾಸ್ ಆಗಿದ್ದಾನ ಸಾಕು, ನನ್ನ ಮಗ ಒಂದು ಅನಿಸಿಕೆ ಆದರೆ ಸಾಕಾಯ್ತು
ಏನು ಮಗ ಪಾಸ್ ಆದ್ರೆ ಏನು ಮಾಡ್ಬೇಕಂತ ಅನ್ಕೊಂಡಿದ್ದೀರಾ?
ಸರ್. ಅವನು ಡಿಪ್ಲೊಮಾ ಮಾಡ್ತಂತ ನಾನು ಅನಿಸಿಕೆ ಇತ್ತು ಸರ್ ಅವನಿಗೆ.
ಅವನು
ನಾನು ಮಾಡ್ಸೋಕೆ ಕೂಡ ರೆಡಿ ಇದೆ ಸರ್. ನಾನು ಸಂಡೂರು ಪಾಲಿಟೆಕ್ನಿಕ್ನಲ್ಲಿ ನಾನು ಸ್ವಲ್ಪ ವಿಚಾರಣೆ ಮಾಡಿ ಟೆಂತ್ ಎಕ್ಸಾಮ್ ಆದಮೇಲೆ ಸಂಡೂರು ಯಶವಂತ ನಗರದಲ್ಲಿ ಸಂಡೂರು ಪಾಲಿಟೆಕ್ನಿಕ್ ಇದೆ ಸರ್, ಅಲ್ಲಿ ಸ್ವಲ್ಪ ವಿಚಾರಣೆ ಮಾಡಿ ಅಲ್ಲಿ ಒಂದು ಸ್ವಲ್ಪ ಡಿಪ್ಲೊಮಾ ಮಾಡ್ಸೋನು, ಅವ್ನು ಯಾವ ತಗೊಂತಾರೆ ಕೋರ್ಸ್ ವಿಚಾರಣೆ ಮಾಡಿ ಹೆಂಗೋ ಒಂದು ಅವ್ನ ರೀತಿ ಒಂದು ಜೀವನ ನಡೀತೈತಲ್ಲ ಅಂತ ಒಂದು ಅನಿಸಿಕೆ ನನಗಿತ್ತು ಸರ್. ಬಟ್ ಅವನು ಕೂಡ ಡಿಪ್ಲೊಮಾ ಮಾಡ್ತಪ್ಪ ಅಂತ ಹೇಳಿದೆ ಸರ್. ಆಯ್ತಪ್ಪ, ನೀನು ಯಾವ ನಿನ್ನ ನಿನ್ನ ಕಾಲ ಮೇಲೆ ಯಾವ್ದು ನಿಂತೈತಿ ನಿಂದ್ರು, ಎಜುಕೇಷನ್ ಮಾಡು, ಓದ್ಸೋ ಜವಾಬ್ದಾರಿ ನಂದಿರ್ತೈತಪ್ಪ, ನೀನೊಂದು ಲೈಫ್ ನೋಡ್ಕ್ಯಪ್ಪ ಅಂತ ಹೇಳಿದೆ ಸರ್.
ಅಂದ್ರೆ ನಿಮ್ಮ ಪ್ರಕಾರ ಅವ್ನು ಭಾಳ ಅರಿವಿನ ಮನುಷ್ಯ ಇಲ್ಲ.
ಭಾರಿ ಅರಿವು ಸರ್, ಭಾರಿ ಸಾಫ್ಟ್ ಸರ್ ಹುಡುಗ. ಒಬ್ಬರ್ತಲ್ಲಿ ಪ್ರತಿಯೊಬ್ಬರು ಅವನ್ನ ನೆನೆಸ್ತಾರೆ ಸರ್. ಸಾಫ್ಟ್, ಎದುರು ಯಾವ ಥರ ಮಾತಾಡ್ತಾ ಇಲ್ಲಿ ಏನಂದ್ರೆ ಅವ್ರ ಅಕ್ಕ ಅವ್ರದಲ್ಲಿ ಅವ್ರ ಅಮ್ಮತಲ್ಲಿ ಸುಮ್ಮನೆ ಕಿತ್ತಾಡ್ತಾರೆ ಸರ್. ಬೇರೆ ಕಡೆ ಯಾವುದೇ ರೀತಿ ಬೇರೆ ಜನರದಲ್ಲಿ ಯಾವ ರೀತಿ ಎದುರೇ ಮಾತಾಡಲ್ಲ ಸರ್.
ನಿಮ್ಮಿಬ್ಬರಲ್ಲಿ ಜಾಸ್ತಿ ಅಪ್ಪನ ಹತ್ರ ಜಾಸ್ತಿ ಇತ್ತಾ, ಅಮ್ಮನ ಹತ್ರ ಜಾಸ್ತಿ ಕ್ಲೋಸ್?
ಅಮ್ಮನ ಹತ್ರ ಜಾಸ್ತಿ ಇದೆ ಸರ್,
ಅಮ್ಮನ ಹತ್ರ ಜಾಸ್ತಿ ಕ್ಲೋಸ್.
ಅಮ್ಮನ ಹತ್ರ ಜಾಸ್ತಿ ಸರ್.
ಏನಾದ್ರು ಸ್ವಲ್ಪ ಕಷ್ಟ ದುಡ್ಡು ಬೇಕಂದ್ರೆ?
ಹಾಂ, ಫೀಲಿಂಗ್ಸ್ ಗಿಲಿಂಗ್ಸ್ ಇದ್ರೆ ಅವ್ರ ಅಮ್ಮ ಹತ್ರ ಸರ್. ನಮ್ಮ ಹತ್ರ ಏನು ಇದು ಮಾತಾಡ್ತಿದ್ದಿಲ್ಲ ಸರ್.
ಹ್ಞೂ
ರೊಕ್ಕ ಬೇಕಂದ್ರೆ ಅಲ್ಲೇನೋ ಟೂರ್ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕಂದ್ರೆ ಆ ಪರ್ಮಿಷನ್ ನಾನು ಕೇಳಿ ಹೋಗ್ತಿದ್ದೆ ಸರ್.
ಹಾಂ ಹಾಂ
ಹಾಂ, ಹೊರಗಡೆ ಎಲ್ಲ ಹೋಗ್ಬೇಕಂದ್ರೆ ಫ್ರೆಂಡ್ ಜೊತೆ ಏನೋ ಹೋಗ್ಬೇಕಾದ್ರೆ, ಅಪ್ಪ ನಾನು ಟೂರ್ ಹೋಗ್ತೀನಿ, ಅಪ್ಪ ನಾನು ಹಿಂಗೆ ಊರಿಗೆ ಬರ್ತೀನಿ, ಅಪ್ಪ ನಾನು ಫಿಲಿಮ್ಗೆ ಹೋಗ್ತೀನಿ ಫ್ರೆಂಡ್ ಜೊತೆ ಕೇಳಿ ನನ್ನ ಕೇಳಿ ಹೋಗ್ತಿದ್ದೆ ಸರ್.
ಎಷ್ಟು ಜನ ಫ್ರೆಂಡ್ಸ್ ಇರ್ಬೋದು ಅಲ್ಲಿ?
ಸರ್ ಒಂದು ಐದಾರು ಜನ ಹುಡುಗರು ಅದಾರೆ ಸರ್ ಫ್ರೆಂಡ್ಸು.
ಏನು ಹೇಳ್ತಾರೆ ಮಕ್ಕಳು?
ಅವರು ಹುಡುಕ್ತಾ ಇದಾರೆ ಸರ್.
ಅವರೇ ಫೀಲ್ ಆಗ್ಬಿಟ್ರು ಸರ್.
ಅವ್ರ ಮುಂದೆ ಕೂಡ ಏನು ಹೇಳಿಲ್ಲ?
ಅವ್ರ ಮುಂದೆ ಯಾವುದು ಮಾಹಿತಿ ಇಲ್ಲ ಸರ್. ಮೊನ್ನೆ ರಿಸಲ್ಟ್ ದಿನ ಫ್ರೆಂಡ್ಸ್ ಫೋನ್ ಫೋನ್ ಮಾಡಿದ್ದಾರೆ. ಅದು ಫೋನ್ ಕೂಡ ಮಾಡಿದ್ರು ಕೂಡ ಆ ಫೋನ್ ರಿಸೀವ್ ಮಾಡಿಲ್ಲ ಸರ್ ಅವರು.
ಹಾ ಹಾ.
ಒಟ್ಟಿನಲ್ಲಿ ಮನೆ ಬಿಟ್ಟು ಹೋದ ಮುದ್ದು ಮಗನಿಗಾಗಿ ಕಣ್ಣೀರಿನಲ್ಲಿಯೇ ದಿನ ಕಳೆಯುತ್ತಿರುವ ಈ ದಂಪತಿಗಳಿಗೆ ನೀವು ಕೂಡ ಈ ಮಗು ಎಲ್ಲಿಯಾದರೂ ಕಂಡು ಬಂದರೆ ಒಂಬತ್ತು ಒಂಬತ್ತು ಜೀರೋ ಜೀರೋ ಎರಡು ಎರಡು ಐದು ಎರಡು ಏಳು ಐದು ಈ ನಂಬರಿಗೆ ಫೋನ್ ಮಾಡಿ ಮಾಹಿತಿ ತಿಳಿಸಿ.